ಸುವರ್ಣ ನ್ಯೂಸ್ನ ರಹಸ್ಯ ಕಾರ್ಯಾಚರಣೆ, ಕವರ್ ಸ್ಟೋರಿ ತಂಡ ನಡೆಸಿದ ರಹಸ್ಯ ಕಾರ್ಯಾಚರಣೆಯಲ್ಲಿ ಬ್ರಹ್ಮಾಂಡ ಭ್ರಷ್ಟಾಚಾರ ಬಯಲಿಗೆ ಬಂತು. ಇದರ ಜೊತೆಗೆ ಸಚಿವರು ಎಚ್ಚೆತ್ತುಕೊಂಡು ಖಂಡಿತವಾಗಿಯೂ ಕ್ರಮ ಜರುಗುತ್ತೆ, ಪಾರದರ್ಶಕತೆಯನ್ನು ತರೋ ಪ್ರಯತ್ನ ಮಾಡ್ತೀವಿ ಅನ್ನುವ ಭರವಸೆಯಂತೂ ನೀಡಿದ್ದಾರೆ. ನಿಜಕ್ಕೂ ಆ ಭರವಸೆ ಈಡೇರುತ್ತಾ ಅನ್ನೋದೇ ಈಗ ದೊಡ್ಡ ಪ್ರಶ್ನೆ. ಪರಮಶಿವಯ್ಯ ಅವರು ನಮ್ಮ ಜೊತೆ ಇದ್ದಾರೆ. ಪರಮಶಿವಯ್ಯ ಅವರೇ, ಮೊದಲಿಗೆ ಸಿಬ್ಬಂದಿ ವರ್ಗ ಏನು ನೋವನ್ನ ಅನುಭವಿಸ್ತಾ ಇದೆ ಅಂತ ಈಗಾಗಲೇ ಸವಿತಾ ಅವರು ಹೇಳಿದ್ರು, ಜೊತೆಗೆ ಶ್ರೀಧರ್ ಅವರು ಮಾತನಾಡಿದ್ರು. ಸಿಬ್ಬಂದಿ ವರ್ಗದ ಗೋಳಿನೂ ಜೊತೆಗೆ ಈಗ ಸಚಿವರು ಮಾತನಾಡ್ದನ್ನ ನೋಡಿದಾಗ ನಿಮ್ ನಿಮ್ಗೇನು ಅನ್ನಿಸ್ತಾ ಇದೆ?
ಮೊದಲಿಗೆ ನಾನು ಸುವರ್ಣ ವಾಹಿನಿಗೂ ಮತ್ತು ವಿಜಯಲಕ್ಷ್ಮಿ ಮೇಡಮ್ಗೂ ಕೃತಜ್ಞತೆ ಹೇಳೋಕ್ಕೆ ಸ ಇಷ್ಟಪಡ್ತೀನಿ. ಇವತ್ತಿನವರೆಗೂ ಸರ್ಕಾರಕ್ಕೆ ಇದರಲ್ಲಿ ಒಳಗಡೆ ಏನು ನಡೀತೈತಿ ಅಂತಂದು ಮುಟ್ಟಿಸೋಂಥ ಕೆಲಸ ಎಲ್ಲಿದ್ದೂ ಆಗಿರಲಿಲ್ಲ. ನಾವು ಸಾಮಾನ್ಯ ಕಾರ್ಮಿಕರಾಗಿ ಸಾಕಷ್ಟು ಸತಿ ಬರೀ ಮನವಿ ಕೊಡ್ತಾ ಬಂದ್ವಿ, ಸರ್ಕಾರದ ಜೊತೆ ಚರ್ಚೆ ಮಾಡ್ತಾ ಬಂದ್ವಿ, ನಮ್ಮ ಕುಂದುಕೊರತೆಗಳ ಬಗ್ಗೆ ಸರ್ಕಾರಕ್ಕೆ ಮಾಡ್ತಾ ಹೇಳ್ತಾ ಬಂದ್ವಿ. ಅದು ನೇರವಾಗಿ ಇದು ನಿಜನ ಸುಳ್ಳು ಅನ್ನೋಂಥದ್ದು ಅವರಿಗೆ ಗಮನಕ್ಕೆ ಬರದಂಥ ಪರಿಸ್ಥಿತಿ ಆಯಿತು. ಯಾಕೆ ಆ ಥರ ಆಯಿತು ಅಂದರೆ, ಸಂಸ್ಥೆಯಿಂದ ಬಂದು ಇವರೆಲ್ಲ ತಪ್ಪು ಮಾಹಿತಿ ಕೊಡ್ತಾಯಿದ್ದಾರೆ, ನಮ್ಮ ಸಿಸ್ಟಮ್ ಚೆನ್ನಾಗಿ ನಡೀತೈತಿ ಅಂತ ಅವ್ರಿಗೆ ಬೇರೆ ಥರನೇ ಮಾಹಿತಿ ಕೊಡ್ತಾಯಿದ್ರು. ಈಗ ವಿಜಯಲಕ್ಷ್ಮಿ ಮೇಡಮ್ ಅವರು ಇದ್ರೊಳಗಿರೋ ಎಲ್ಲ ಭ್ರಷ್ಟಾಚಾರನ ಬಯಲಿಗೆ ಎಳೆದ ಮೇಲೆ ನಿನ್ನೆ ಮಾನ್ಯ ಆರೋಗ್ಯ ಸಚಿವರು ಎಲ್ಲ ಕರೆದು ಮೀಟಿಂಗ್ ಮಾಡಿ ಇದರಲ್ಲಿ ಏನೇನು ಕುಂದುಕೊರತೆಗಳದಾವೆ ಸರಿಪಡಿಸೋಕ್ಕೆ ಯಾವ ಮಾರ್ಗ ಸೂಚಿಸ್ಬೋದು, ಯಾವುದರಿಂದ ಇದನ್ನು ಸರಿದಾರಿಗೆ ತರ್ಬೋದು ಅನ್ನೋದ್ರ ಬಗ್ಗೆ ಭಾಳ ಒಂದು ಒಂದೂವರೆ ತಾಸು ಚರ್ಚೆ ಮಾಡಿದರು.
ಹ್ಮ್
ಮೇಲಾಗಿ ಮೇಡಮ್, ಸರ್ಕಾರದಿಂದ ಯಾವುದೇ ತಪ್ಪಿಲ್ಲ. ಸರ್ಕಾರ ಸ ಕೋಟ್ಯಾಂತರ ರೂಪಾಯಿ ಸಾರ್ವಜನಿಕರಿಗೋಸ್ಕರ ಹಣ ಖರ್ಚು ಮಾಡ್ತಾಯಿದೆ, ಎಷ್ಟೋ ಕೋಟಿ ಹೋಗಲಿ. ಯಾಕೆಂದರೆ ಒಬ್ಬ ಮನುಷ್ಯನಿಗೆ ದುಡ್ಡಿಗೆ ಬೆಲೆ ಕೊಡೋಕ್ಕಾಗಲ್ಲ. ಒಬ್ಬ ವ್ಯಕ್ತಿ ಸಾಯ್ತಾನೆ ಅಂದರೆ ಅವ್ನು ಕಾಪಾಡ್ಬೇಕಷ್ಟೇ. ಆ ವ್ಯಕ್ತಿಗೋಸ್ಕರ ಒಂದು ಲಕ್ಷ ಆಗಲಿ ಎಷ್ಟೇ ಆಗಲಿ ದುಡ್ಡು ಕ ಮಾಡಬೇಕು ಅನ್ನೋ ಉದ್ದೇಶದಿಂದ ಎಲ್ಲ ಸರಕ ಸಲಕರಣೆಗಳು ಮತ್ತು ಎಕ್ವಿಪ್ಮೆಂಟ್ಸ್ ಇರ್ತಕ್ಕಂಥ ಗಾಡಿ.
ಹ್ಮ್
ಆಮೇಲೆ ಈ ಗಾಡಿ ಕೆಲವೊಂದು ಎಮ್ ಒ ಇ ಕಾಪಿ ಆಗೋ ಕಾರಣ ಈ ಗಾಡಿ ಈ ಥರನೇ ನಡ್ಕೋಬೇಕು. ಇದು ಎಮರ್ಜೆನ್ಸಿ ಗಾಡಿ ಆಗಿರೋದ್ರಿಂದ ಟೈರ್ ಹಾಳಾಗೋ ತನಕ ಬಿಡಬಾರ್ದು.
ಹ್ಞೂ
ಮೂವತ್ತು ಸಾವಿರ ಓಡಿದ ಮೇಲೆ ಅದು ಇರಲಿ ಬಿಡಲಿ, ಚೆನ್ನಾಗೇ ಇರಲಿ, ಎಕ್ಸ್ಚೇಂಜ್ ಮಾಡಿಬಿಡ್ಬೇಕು.
ಹ್ಮ್
ಗಾಡಿ ಇಷ್ಟು ಕಂಡೀಷನ್ ಬೇಡ ಆದ ತಕ್ಷಣ ಈ ಗಾಡಿ ಇಂಥ ಸರ್ವಿಸ್ ಕಂಡೀಷನ್ ತರಬೇಕು. ಇದನ್ನು ಡ್ರೈವಿಂಗು ಇದರಲ್ಲೆಲ್ಲ ಕೆಲಸ ಮಾಡ್ತಕ್ಕಂಥ ಭಾಳ ರಿಸ್ಕಲ್ಲಿರುತ್ತೆ ಮೇಡಮ್. ಹಿಂದೆ ಪೇಷಂಟು ಸಾವಿನ ನೋವಿನ ಬಂದೆ ಬ ಹೋರಾಡ್ತಾ ಇರ್ತಾನೆ, ನಾವು ಅವಾಗೆಲ್ಲ ಮೆಲ್ಕ್ ಹೋಗ್ತೀವಿ, ಇಲ್ಲ ಬ್ರೇಕ್ ಹಿಡಿತಾ ಇಲ್ಲ, ಆ ಥರ ಮಾಡೋಂಗಿಲ್ಲ.
ಹ್ಮ್
ಪ್ರತಿಯೊಂದು ಕಂಡೀಷನ್ ವರ್ಕಲ್ಲಿ ಇರಬೇಕು ಅಂತ ಕೋಟ್ಯಾಂತರ ರೂಪಾಯಿ ಹಣಗಡೆ ಬಿಡುಗಡೆ ಮಾಡ್ತೈತಿ. ಬಟ್ ಸರ್ಕಾರಕ್ಕೆ ಇದು ಸರಿಯಾಗಿ ನಡೀತೈತೆ ಇಲ್ಲ ಅಂತ ತಲುಪಿಸೋಂಥ ಕೆಲಸ ಯಾರ ಕಡೆಯಿಂದನೂ ಆಗ್ತಾಯಿಲ್ಲ. ಇಲ್ಲಿ ತಾಲೂಕು ಅಧಿಕಾರಿಗಳು, ಜಿಲ್ಲಾ ಡಿಸ್ಟಿಕ್ ಡಿ ಎಚ್ ಒಗಳು ಇದ್ರ ಮೇಲೆ ನಿಗಾ ಇಡಬೇಕಾದಂಥ ಪರಿಸ್ಥಿತಿ. ಆಮೇಲೆ ಜಿಲ್ಲಾಧಿಕಾರಿಗಳು ನಿಗಾ ಇಡ್ಬೋದು. ಇದು ತುರ್ತು ಸೇವೆ, ಇನ್ನೇನೋ ಬೇರೆ ಕೆಲಸ ಇದರಲ್ಲಿ ದುಡಿಮೆ ಮಾಡಬೇಕು ಅನ್ನೋದಲ್ಲ.
ಹೌದು.
ಇದು ಸಾರ್ವಜನಿಕರು ಕೋಟ್ಯಾಂತರ ರೂಪಾಯಿ ದುಡ್ಡು ಖರ್ಚು ಮಾಡಿ ತುರ್ತು ಸೇವೆ ಮಾಡಿದಾಗ ಅವರೆಲ್ಲರೂ ಇದ್ರ ಮೇಲೆ ನಿಗಾ ಇಟ್ಟು ಇದು ಸರಿಯಾಗಿ ನಡೀತೈತೆ ಇಲ್ಲ ಅಂತ ಗಮನಿಸೋಂಥದ್ದು ಕ ಅವರು ಕೆಲಸ ಮಾಡಿ ಸರ್ಕಾರಕ್ಕೆ ವರದಿ ಕೊಟ್ಟರೆ ಇವ್ರು ಏನೇನು ಭ್ರಷ್ಟಾಚಾರ ಮಾಡ್ತಾಯಿದ್ದಾರೆ, ಎಲ್ಲೆಲ್ಲಿ ಪೋಲಾಗ್ತಾ ಇದೆ, ಇವ್ರು ಏನು ಸುಳ್ಳು ಮಾಹಿತಿ ಕೊಡ್ತಾ ಇದ್ದಾರೆ. ಇವತ್ತಿಗೂ ಜಿಲ್ಲಾಧಿಕಾರಿಗಳಿಗೂ ಡಿ ಎಚ್ ಒಗಳಿಗೂ ವರದಿ ಕೊಡ್ತಾರೆ ಪ್ರತಿದಿನ.
ಹ್ಞೂ
ಎಷ್ಟು ಆನ್ ರೋಡು ಆಫ್ ರೋಡು ಅಂತ ಒಂದು ವರದಿ ಕೊಡಬೇಕು ಪ್ರತಿದಿನ, ಎವ್ರಿ ಡೇ ಓಡಾಡ್ತಾ ಇದೆ, ಎಷ್ಟು ಆಫ್ ಆಫ್ ಇದೆ ಗಾಡಿ ಇದೆ ಅಂತ ಎಲ್ಲ ತಪ್ಪು ಮಾಹಿತಿ ಕೊಡ್ತಿದ್ದಾರೆ.
ಅಂದರೆ ಎಷ್ಟು ರೋಡಲ್ಲಿ ಓಡಾಡ್ತೀವಿ, ಹಾಂ ಹಾಂ ನಿಂತಿವೆ, ಹಾಂ ಹೆಂಗೆ?
ಈ ದಾವಣಗೆರೆ ಜಿಲ್ಲೆಯಲ್ಲಿ ಇಪ್ಪತ್ನಾಲ್ಕು ಗಾಡಿ ಇದೆ ರನ್ನಿಂಗು, ಇಪ್ಪತ್ನಾಲ್ಕೇ ಲೊಕೇಶನ್ ಇರೋದು.
ಹಾಂ ಓ
ಇವ್ರು ಇಪ್ಪತ್ತೇಳು ಗಾಡಿ ದಾವಣಗೆರೆ ರನ್ ಆಗ್ತೈತೆ ಅಂತ ವರದಿ ಕೊಡ್ತಾರೆ.
ಎಕ್ಸ್ಟ್ರಾ.
ಅದು ನಮ್ಮ ಮುಂದೆ ಒಬ್ಬ ಸಚಿವರಿಗೆ ವರದಿ ಕೊಡ್ತಿದ್ದಾರೆ, ಅದು ನಮ್ಮ ಮುಂದೆನೆ.
ಹಾಂ
ಅಲ್ಲ ಸರ್, ಅಲ್ಲಿ ಇರೋದು ಇಪ್ಪತ್ನಾಲ್ಕು ಗಾಡಿ, ಇಪ್ಪತ್ತೇಳು ಗಾಡಿ, ಎಲ್ಲಿ ಇನ್ನು ಮೂರು ಗಾಡಿ ಎಲ್ಲಿದಾವ ಅಂದ್ರೆ ಇಲ್ಲ ಇಪ್ಪತ್ತೇಳು ಗಾಡಿ ಇದೆ ಅಂತ ಒಂದು ಪೇಪರ್ ತಗೊಂಬಂದು ಹಿಂಗೆ ತೋರಿಸ್ತಾರೆ ಇಪ್ಪತ್ತೇಳು ಗಾಡಿ.
ಓ
ಇವತ್ತು ನಾನು ಅದಕ್ಕೆ ನಾನು ಇವತ್ತು ಮ ನಿನ್ನೆ ಸಚಿವರಿಗೂ ಅದನ್ನೇ ಮನವಿ ಮಾಡ್ಕೊಂಡೆ.
ಹ್ಞೂ
ನಾವು ಹೇಳೋದು ನಾವು ಸುಳ್ಳು ಹೇಳ್ತೀವಿ ಅನ್ನೋದು ನಿಮ್ಮ ಮನೋಭಾವನೆಯೂ ಬೇಡ ಸರ್.
ಹ್ಞೂ
ಅವರು ಕಂಪ್ನಿಯವರು ಏನೇನೋ ಪೇಪರಲ್ಲಿ ವರದಿ ತಂದ್ಕೊಟ್ಟು ನಾವೆಲ್ಲ ಸ್ಪಷ್ಟವಾಗಿದ್ದೀನಿ, ಅದು ಬೇಡ ಸರ್.
ಹ್ಞೂ
ಎಲ್ಲ ತಾಲೂಕು ಅಧಿಕಾರಿಗಳು, ಒಬ್ಬ ತಾಲೂಕು ಅಧಿಕಾರಿಗೆ ಮೂರು ಆಂಬುಲೆನ್ಸ್ ಬರುತ್ತೆ ಒಂದು ತಾಲೂಕಲ್ಲಿ, ಮೂರು ಆಂಬುಲೆನ್ಸ್ ನಾಳೆನೇ ವಿಸಿಟ್ ಮಾಡಲಿ, ಸ ಸಿಬ್ಬಂದಿಗಳ ಕೊರತೆಗಳು ಏನಿದೆ ಅವರೇ ಗಮನಿಸಲಿ, ಇವರು ಯಾವ ಥರ ನಮ್ಮನ್ನು ನಡೆಸ್ಕೊಂತಿದಾರೆ ಅನ್ನೋದು ತಿಳ್ಕೊಳ್ಳಿ, ಗಾಡಿ ಕಂಡೀಷನ್ಸ್ನು ನೋಡಲಿ, ಎಲ್ಲ ನೋಡಿ ಸರ್ಕಾರದ ವರದಿ ತಗೊಳ್ರಿ.
ಹೌದು, ಏನಂದರೆ ಒಂದು ನಿಮಿಷ, ಹಾಂ, ಈ ಸಿಬ್ಬಂದಿ ಕೊರತೆ ಇವ್ರು ಹೇಳಿದ್ರಲ್ಲ, ಅದಕ್ಕೂ ಒಂದು ರಿಯಾಲಿಟಿ ಚೆಕ್ ಮಾಡಿದ್ವಿ.
ಹ್ಮ್ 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 ಹ್ಮ್
ಎಲ್ಲದು ಯಾವ ಊರು ಅಂದರೆ ನಾವು ಆ ಕುಪ್ಪೇಲೂರು ಅಂತ ಒಂದು ಇದಕ್ಕೆ ಹೋದ್ವಿ ಹಾವೇರಿಯಲ್ಲಿ.
ಕುಪ್ಪೇಲೂರು ಕುಪ್ಪೇಲೂರು ಹಾವೇರಿ
ಅಲ್ಲಿ ಏನು ಮಾಡಿದ್ವಿ ನಾವು, ಸುಮ್ಮನೆ ನಮ್ಮ ಗಾಡೀಲಿ ನಿಲ್ಲಿಸಿದ್ವಿ. ಅಲ್ಲಿ ಮುಂದೆ ನಮ್ಮದು ಆ್ಯಂಬುಲೆನ್ಸ್ ನಿಂತಿದೆ ಒಂದು, ಆ ಒಂದು ಆರೋಗ್ಯ ಆಸ್ಪತ್ರೆ ಹತ್ರ. ನಾವು ಒಂದು ಇದು ಪೇಷಂಟ್ ಇದ್ದಾರೆ ಅಂತ ಒನ್ not ಏಯ್ಟಿಗೆ ಫೋನ್ ಮಾಡಿದ್ವಿ. ಸರ್ ಮೇಡಮ್ ಒಂದು ಅರ್ಜೆಂಟ್ ಪೇಷಂಟ್ ಇದ್ದಾರೆ, ನಮಗೆ ಆ್ಯಂಬುಲೆನ್ಸ್ ಕಳಿಸಿ ಅಂತ. ಅವರು ನನ್ನ ಮುಂದೆ ಇದೆ ಆ್ಯಂಬುಲೆನ್ಸ್.
ಹಾ
ಇಲ್ಲ ನೀವು ನೀವು ಇರುವಲ್ಲಿ ಆ್ಯಂಬುಲೆನ್ಸ್ ಇಲ್ಲ, ನಾವು ನಿಮ್ಮ ಹಾವೇರಿಯಿಂದ ನಿಮ್ಮ ಇದು ಇದನ್ನು ತರಿಸ್ಬೇಕು, ಹಾಗಾಗಿ ನೀವು ವೆಯ್ಟ್ ಮಾಡಬೇಕು ಅಂತ ನಮ್ಮ ತಂದರು. ನಾವು ವೆಯ್ಟ್ ಮಾಡಿದ್ವಿ ವೆಯ್ಟ್ ಮಾಡಿದ್ವಿ ವೆಯ್ಟ್ ಮಾಡಿದ್ವಿ, ಹಾಗಾದರೆ ಬೇಡ ಬಿಡಿ ನಮಗೆ ವ್ಯವಸ್ಥೆ ಬೇಡ ಅಂತ. ಆಮೇಲೆ ಇನ್ನೊಂದು ಸಲ ಫೋನ್ ಮಾಡಿದ್ವಿ. ಇನ್ನೊಂದು ಸಲ ಫೋನ್ ಮಾಡಿದಾಗಲೂ ಅದೇ ಹೇಳ್ತಿದ್ದಾರೆ, ಇಲ್ಲ ಅಲ್ಲಿ ನಿಮಗೆ ಇಲ್ಲ, ಅಲ್ಲಿ ಇಲ್ಲ, ಅಲ್ಲಿ ವೆಹಿಕಲ್ ಕಂಡೀಷನಲ್ಲಿ ಇಲ್ಲ, ಹಾಳಾಗ್ಬಿಟ್ಟಿದೆ, ಹಾಗಾಗಿ ನಿಮಗೆ ಬೇರೆ ಕಡೆಯಿಂದ ತರಿಸ್ಬೇಕು ಅಂತ ಹೇಳಿ ಮತ್ತೆ ಫೋನ್ ಮಾಡಿ ಒಂದು ಫೋನಿಗೆ ಮಿನಿಮಮ್ ಒಂದು ಮೂವತ್ತು ನಿಮಿಷ ನಾವು ವೆಯ್ಟ್ ಮಾಡಿ ಫೋನ್ ಇಟ್ಕೊಂಡು ಮಾಡಿದ್ವಿ. ಅಂದರೆ ನಿಜವಾದ ಪೇಷಂಟ್ ಅಲ್ಲಿ ಒಳಗಿದ್ದಿದ್ರೆ ಏನು ಕತೆ ಆಗ್ತಿತ್ತು.
ಹ್ಮ್ ಹ್ಮ್
ಆಮೇಲೆ ನಾವು ಹೋಗಿ ಕೇಳಿದ್ವಿ ಆ ಆ್ಯಂಬುಲೆನ್ಸ್ನವ್ರ ಹತ್ರ, ಆ್ಯಂಬುಲೆನ್ಸ್ ಕರೆಕ್ಟಾಗಿದೆ, ಎಲ್ಲ ವ್ಯವಸ್ಥೆ ಚೆನ್ನಾಗಿದೆ, ಆದರೆ ಅಲ್ಲಿ ಅಲ್ಲಿ ಪಕ್ಕದಲ್ಲಿ ರೂಮ್ ಇತ್ತು, ಅಲ್ಲಿ ಅವ್ರಿಗೂ ಇದ್ದರು ಸಿಬ್ಬಂದಿಗಳು. ಏನು ಸಮಸ್ಯೆ ಅಂತಂದರೆ, ಇಲ್ಲ ನಾವು ಕಂಟಿನ್ಯೂಸ್ ಡ್ಯೂಟಿ ಮಾಡ್ತಿದ್ವಿ, ಹಾಗಾಗಿ ನಾವು ಇವತ್ತು ರಜೆ ಹಾಕಿದ್ವಿ, ಸಾಧ್ಯನೇ ಇಲ್ಲ ನಮಗೆ ಮಾಡೋಕ್ಕೆ, ಇಲ್ಲಿ ಸಿಬ್ಬ ಸಿಬ್ಬಂದಿ ಕೊರತೆ ಇದೆ, ಹಾಗಾಗಿ ಆ್ಯಂಬುಲೆನ್ಸ್ ನಿಂತಿದೆ ಅಂತಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಅಂದರೆ ಸಿಬ್ಬಂದಿ ಕೊರತೆಯೂ ಇದೆ, ಅದನ್ನು ಯಾವುದನ್ನು ಹೇಳೋದಿಲ್ಲ, ಸರ್ಕಾರಕ್ಕೇನೂ ಹೇಳಲ್ಲ.
ಇದರ ಇದರ ಜೊತೆಗೆ ಸಿಬ್ಬಂದಿಯ ಶೋಷಣೆಯೂ ಇದೆ ಅದರ
ಮೇಡಮ್, ಅದು ಈಗ ಸಿಬ್
ಹೌದು,
ಜೊತೆಗೆ. ನಾನು ಬಹುಶಃ ಶ್ರೀ
ಸಿಬ್ಬಂದಿ ಅಲ್ಲ, ಸಿಬ್ಬಂದಿ ಕೊರತೆಯಲ್ಲಿ ಈಗ ನಾವು ಇದು ಅದೊಂದು ಸಣ್ಣ ಎಕ್ಸಾಂಪಲ್ ನಾವು ನೋಡಿದ್ರಿ.
ಹಾಂ,
ಇವತ್ತು ಬೇಕಾದರೆ ಏಳೆಂಟು ಗಾಡಿ ಸಿಬ್ಬಂದಿ ಕೊರತೆ ಇಲ್ದಂಥವು ಫೋನ್ ನಂಬರ್ ಕೊಡ್ತೀನಿ, ಫೋನ್ ಮಾಡೇ ಕೇಳ್ಬೋದು, ನೇರವಾಗಿ ಫೋನ್ ಮಾಡಿ ಕೇಳ್ಬೋದು. ಸಿಬ್ಬಂದಿ ಕೊರತೆಯಾಗಿ ಗಾಡಿ ಈಗಲೂ ನಿಂತಿದೆ, ಈಗಲೂ ಸಿಬ್ಬಂದಿ ಕೊರತೆಯಾಗಿ ನಿಂತರೆ ಏಳೆಂಟು ಗಾಡಿ ಬೇಕಾದ್ರೆ ನಂಬರ್ ಕೊಡ್ತೀನಿ, ಅದಕ್ಕೆ ಫೋನ್ ಮಾಡಿ ಕೇಳ್ಬೋದು, ಸಿಬ್ಬಂದಿ ಇಲ್ಲ ಅಲ್ಲಿ, ಅದಕ್ಕೆ ಅದು ಐತಿ.
ಓಹೋ,
ಎಸ್
ಆದರೆ ಸಚಿವರ ಹತ್ರ ಕೇಳಿದಾಗ ಕಂಪ್ನಿ ಸಂಸ್ಥೆಯವ್ರು ಹೇಳ್ತಾರೆ ಮುನ್ನೂರು ಜನ ಎಕ್ಸಸ್ ಅದಾರೆ ನಮ್ಮ ಹತ್ರ ಎಂಪ್ಲಾಯ್. ನಾವು ಆಲ್ರೆಡಿ ನಮ್ಮ ನಮ್ಮ ಮೇಲೆ ದಬ್ಬಾಳಿಕೆ ಆಗಿ ಒಂದು ಆರು ಏಳ್ನೂರು ಜನ ಕೆಲಸದಿಂದ ತೆಗೆದಾಕಿದ್ದಾರೆ, ಅವ್ರನ್ನೆಲ್ಲ ನಾವು ವಾಪಸ್ ತಗೋಬೇಕು ಅಂತ ಅವ್ರ ಹತ್ರ ಬೇಡಿಕೆ ಇಟ್ಟಿವಿ. ನಮಗೆಲ್ಲ ನಾವು ಬಡವ್ರ ಮಕ್ಕಳು, ಇದರಲ್ಲಿ ಏಳೆಂಟು ವರ್ಷ ಸೇವೆ ಮಾಡಿದ್ವಿ, ಎಲ್ಲರನ್ನೂ ಮರು ನೇಮಕ ಮಾಡಿ ಕೇಳ್ರಿ, ಇಲ್ಲಿ ಸಿಬ್ಬಂದಿ ಕೊರತೆ ಇದೆ ಅಂತಂದರೆ ಇವರು ಮುನ್ನೂರು ಜನ ಎಕ್ಸಸ್ ಇದ್ದಾರೆ ಅಂತ ಹೇಳ್ತಾರೆ. ಮತ್ತು ಗಾಡಿಗಳು ಯಾಕೆ ಎ ಎಮ್ ಟಿ ಪೈಲಟ್ ಇಲ್ದಲೆ ಸ್ಟಾಪ್ ಆಗ್ತಾ ಇದೆ, ಡೌನ್ ಆಗ್ತಾ ಇದೆ? ಕಾರಣ ಕೇಳಿದರೆ ಗಾಡಿ ರಿಪೇರಿ ಅಂತಾರೆ. ರಿಪೇರಿ ಮಾಡಿಸಿದ ಬಿಲ್ಲರ ಬೇಕಾ? ರಿಪೇರಿನೇ ಮಾಡಿಸಲ್ಲ, ನಿಂತ ಜಾಗದಲ್ಲಿ ನಿಂತಿರುತ್ತೆ. ಈ ಥರ ತಪ್ಪು ಮಾಹಿತಿ, ಬರೇ ತಪ್ಪು ಮಾಹಿತಿ ಕೊಡ್ತಿದ್ದಾರೆ ಮೇಡಮ್.
ಎಸ್, ಈಗ ಉಡುಪಿಯಿಂದ ನಮಗೆ ಇಲಿಯಾಸ್ ಅಂತ ಕರೆ ಮಾಡಿದ್ದಾರೆ. Yes Iliyaz, one nought eight ಜೀವರಕ್ಷಕ ಅಂತಲೇ ಹೇಳಲಾಗತ್ತೆ, ಆದ್ರೆ ಒಳಹೊಕ್ಕು ನೋಡಿದಾಗ ಅವ್ಯವಸ್ಥೆಯ ಆಗರ.
ಹಲೋ,
ಇಲಿಯಾಸ್, ನನ್ನ ಧ್ವನಿ ಕೇಳ್ತಾ ಇದೆಯಾ?
ಹೌದು ಮೇಡಮ್.
ಹೇಳಿ.
ಒನ್ ಜೀರೋ ಏಟ್ ಬಗ್ಗೆ ಉಡುಪಿ ಜಿಲ್ಲೆಯಲ್ಲಿ ಮೇಡಮ್ ಒಂದು ಕಾಲ್ ಮಾಡಿಕೊಡುದು, ಒಂದು ಕಾಲ್ ಮಾಡಿದ ಮೇಲೆ ಎರಡು ಗಂಟೆ ಹಿಡಿತದೆ ಬರಲಿಕ್ಕೆ.
ಹ್ಮ್
ಎರಡು ಗಂಟೆ.
ಹಾಂ, ಒಂದು ಗಂಟೆ ಎರಡು ಗಂಟೆ ಆಗುತ್ತೆ ಬರುವಾಗ.
ಹ್ಞೂ ಹ್ಞೂ
ಹ್ಮ್
ಆವಾಗ ದಾರಿಯಲ್ಲಿದ್ದವ್ರ ಜೀವ ಹೋಗ್ತದೆ, ಅರ್ಧ ಜೀವ ಹೋಗಿರ್ತದೆ.
ಹ್ಞೂ
ಮತ್ತು ಬಂದು ಅವರು ರೆಸ್ಪಾನ್ಸು ಮಾಡೋದಿಲ್ಲ, ಮಾತಾಡಿದರೆ ಉಡಪೆಯಾಗಿ ಮಾತಾಡ್ತಾರೆ.
ಹ್ಮ್
ಹಲೋ,
ಹ್ಞೂ
ಎಸ್ ಎಸ್ ಹೇಳಿ ಹೇಳಿ.
ಅದಕ್ಕೆ ಅದೇ ಉಡಪೆ ಮಾತೆ ಅವ್ರದ್ದು. ಆಂಬುಲೆನ್ಸ್ ಚಾಲಕರಾಗಿರಲಿ, ಅದರಲ್ಲಿ ಇರುವವರಾಗಿರಲಿ, ಯಾರಾದರೂ ಅವ್ರಿಗೆ ಏನು ಲೇಟಾಗಿ ಬಂದಿದ್ದೀರಾ ನೀವು, ಎಷ್ಟು ಕಾಲ್ ಮಾಡೋದು ಅಂತ ಹೇಳಿದರೆ ಅದಕ್ಕೂ ರೆಸ್ಪಾನ್ಸೇ ಮಾಡೋದಿಲ್ಲ.
ಹ್ಮ್
ಹ್ಞೂ.
ಓಕೆ.
ಇಂತಹದ್ದೇ ಹಲವಾರು ಸಮಸ್ಯೆಗಳ ಆಗರದಲ್ಲಿ ನಲುಗ್ತಾ ಇದೆ. ಆದರೆ ಸಿಬ್ಬಂದಿ ವರ್ಗದ ಸಮಸ್ಯೆಯೂ ಕಡಿಮೆ ಏನಿಲ್ಲ. ಶ್ರೀಶೈಲ ಅವರು ಬಹುಶಃ ಅದ್ರ ಬಗ್ಗೆ ಮಾತನಾಡಬಹುದು. ಸಿಬ್ಬಂದಿಯ ಕೊರತೆ ಜೊತೆಗೆ ಕಂಟಿನ್ಯೂಸ್ ಡ್ಯೂಟಿಯಿಂದ ನಾವು ರಜಾ ಹಾಕಿದೀವಿ, ನಮ್ಮ ಕೈಯಲ್ಲಿ ಆಗೋದೇ ಇಲ್ಲ ಅನ್ನೋ ಮಟ್ಟಕ್ಕೆ ಸಿಬ್ಬಂದಿ ಹೆಣಗಾಡಬೇಕು, ಒದ್ದಾಡಬೇಕು ಅಂದ್ರೆ ಅವ್ರ ಪರಿಸ್ಥಿತಿ ಏನು ಅಂತ ಬಹುಶಃ ನಮ್ಗೆ ಅರ್ಥ ಆಗತ್ತೆ.
ನಮ್ಮ ಫಸ್ಟು ನಾನು ನಮ್ಮ ಎಲ್ಲ ಸಿಬ್ಬಂದಿ ಹೇಳಿದಾಗೆ ಮೊದಲು ವಿಜಯಲಕ್ಷ್ಮಿ ಮೇಡಮ್ ಅವರಿಗೆ, ಸುವರ್ಣ ಟಿ ವಿಗೆ ನಾನು ಎಲ್ಲ ಮೂರುವರೆ ಸಾವಿರ ಜನರ ಪರವಾಗಿ ಮತ್ತು ಸಾರ್ವಜನಿಕರ ಪರವಾಗಿ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಈ ನಿಮ್ಮ ಒಂದು ಫೋಕಸ್ ಸ್ಟೋರಿ ನೋಡಿದ ಮೇಲೆ ಮತ್ತು ನಾವು ಸಾಕಷ್ಟು ಮನವಿಯನ್ನು ಕೊಟ್ಟು ಮುಷ್ಕರ ಮಾಡಿದ ವಿಚಾರವಾಗಿ ತಿಳ್ಕೊಂಡು ನಿನ್ನೆ ಸಭೆಯನ್ನು ನಡೆಸಿ ಮಾನ್ಯ ಸಚಿವರು ಎರಡು ತಾಸುವರೆಗೂ ಬಹಳ ಸೌಜನ್ಯದಿಂದ, ಬಹಳ ತಾಳ್ಮೆಯಿಂದ ನಮ್ಮೆಲ್ಲ ಸಮಸ್ಯೆಗಳನ್ನು ಕೇಳಿ ಅದಕ್ಕೆ ಪರಿಹಾರ ಹುಡುಕೋದಕ್ಕೆ ಮಾರ್ಗಗಳನ್ನು ನಿನ್ನೆ ಹುಡುಕಿದ್ದಾರೆ. ಭಾಳ ಖುಷಿಯಾಗಿದೆ. ಇವತ್ತು ಒಂದು ಮೇಡಮ್ ನಾನು ಹೇಳೋದಂದರೆ, ಇವು ಜನನೂ ಕೂಡ ಎಚ್ಚೆತ್ಕೊಂಡಿದ್ದಾರೆ. ಈ ಎಲ್ಲ ನೋಡಿದ ತಕ್ಷಣ ಇವರು ಶಿಫ್ಟಿಂಗ್ ದಂಧೆ ಮಾಡೋದು ಜನರಿಗೆ ಗೊತ್ತಾಗ್ಬಿಟ್ಟಿದೆ.
ಹ್ಞೂ ಹೋ
ಈಗ ಇವರು ಪೇಷಂಟ್ ಏನಾದ್ರು ಶಿಫ್ಟಿಂಗ್ ಮಾಡ್ಲಿಕ್ಕೆ ಜನ ಅಂತಾರೆ, ಯಾಕಪ್ಪ ಸುವರ್ಣ ಟಿವಿ ನೋಡಿಲ್ಲ ನೀನು, ಹಾಂ ಗೊತ್ತಿಲ್ಲ ನಿನಗೆ, ಸೀದಾ ಯಾರಿಗೆ ಯಾರ ನಂಬರ್ಗೆ ಬೇಕು ನಾವು ಫೋನ್ ಮಾಡ್ತೀನಿ, ಗೊತ್ತಾಗಲ್ಲ ನನಗೆ, ಐತೆ ಯಾರು ರೂಲ್ಸ್ ಇದೆಯಾ ಶಿಫ್ಟಿಂಗ್ ಮಾಡೋದಕ್ಕೆ ಅಂತ ಕೇಳುವಂಥ ಮಟ್ಟಕ್ಕೆ ಕೂಡ ಜನ ಇವತ್ತು ಎಚ್ಚೆತ್ಕೊಂಡಿದ್ದಾರೆ.
ಹ್ಞೂ
ಅಂದರೆ ಅದಕ್ಕೆ ಸುವರ್ಣ ನ್ಯೂಸ್ನ ಫೋಕಸ್ ಸ್ಟೋರಿ ಕಾರಣ ಅಂತ ನಾನು ಹೇಳೋದಕ್ಕೆ ಭಾಳ ಹೆಮ್ಮೆ ಅನಿಸುತ್ತೆ.
ಹ್ಞೂ
ಇವತ್ತು ಸಿಬ್ಬಂದಿ ಕೊರತೆ ಹೇಳಿದ್ರೆ ಮೇಡಮ್, ನಾನು ದಾಖಲಾತಿ ಸಮೇತ ತಮ್ಮ ಮುಂದೆ ಕೊಡ್ತೀನಿ ಡೇಟ್ ವೈಸು. ಇದು ಇ ಎಮ್ ಟಿ ಇಲ್ಲದೆ, ಅಂದರೆ emergency medical technician staff nurse ಇಲ್ಲದೆ ಗಾಡಿ ಓಡಿಸಿರ್ತಕ್ಕಂಥದ್ದು. ಇದು ಧಾರವಾಡದಲ್ಲಿ ಭಾಳ ಜಾಸ್ತಿ ನಡೀತಾ ಇದೆ ಮೇಡಮ್.
ಓ, ಅಂದರೆ ನರ್ಸೇ ಇಲ್ಲ, ಬರೀ ಡ್ರೈವರ್
ಹ್ಮ್ ಹ್ಮ್
ನರ್ಸೇ ಇಲ್ಲ.
ಮಾತ್ರ.
ಹಾಂ, ಇವತ್ತು ಏನಾಗಿದೆ ಇಲ್ಲಿ ಸಿಟಿಯಲ್ಲಿ ಮೇಡಮ್, ಬೆಂಗಳೂರಲ್ಲಿ ವಾಹನಗಳು ಇರ್ತವೆ, ಸೌಕರ್ಯ ಇರ್ತಾರೆ, ಹೋಗ್ತಾರೆ. ಆದರೆ ಇವತ್ತು ಹೈದರಾಬಾದ್ ಕರ್ನಾಟಕ, ಉತ್ತರ ಕರ್ನಾಟಕ, ಮಧ್ಯ ಕರ್ನಾಟಕದಲ್ಲಿ ಇವತ್ತು ಒನ್ ಜೀರೋ ಏಟು ಮನೆ ಮಗು ಆಗಿದೆ. ಪ್ರತಿಯೊಬ್ಬರು ಕೂಡ ಇದೊಂದು ಸೌಲ ಸೌಲಭ್ಯವನ್ನು ಪಡ್ಕೊಳ್ಳೋದಕ್ಕೆ ಪ್ರತಿಯೊಬ್ಬರಿಗೂ ಅನುಕೂಲ ಆಗಿರತಕ್ಕಂಥದ್ದು. ಇಲ್ಲಿ ಆಕ್ಸಿಜನ್ ಇರ್ತದೆ, ತುರ್ತು ಚಿಕಿತ್ಸೆ ಕೊಡ್ತಕ್ಕಂಥ ನಾವುಗಳು ಇರ್ತೀವಿ. ಯಾಕಂದರೆ ಆ ಪೇಷಂಟ್ ಬ್ಲಡ್ಗೆ ಹೋಗ್ತಾ ಇರ್ತದೆ, ಹೆಡ್ ಇಂಜುರಿ ಆಗಿರ್ತದೆ, ಫೀಮರ್ ಕಟ್ ಆಗಿರ್ತದೆ, ಪಾಯ್ಸನ್ ತೊಗೊಂಡಿರ್ತಾರೆ, ಸ್ನೇಕ್ ಬೈಟ್ ಆಗಿರ್ತದೆ. ಇವೆಲ್ಲ ಪೇಷಂಟ್ಗಳನ್ನು ಹ್ಯಾಂಡಲ್ ಮಾಡಬೇಕಾದ್ರೆ ಅಲ್ಲಿರ್ತಕ್ಕಂಥ ಸ್ಟಾಫ್ ನರ್ಸ್ ಭಾಳ ಮುಖ್ಯ.
ಹ್ಮ್
ಹೌದು
ವೈಟಲ್ಸ್ ಚೆಕ್ ಮಾಡಬೇಕಾಗತ್ತೆ. ಆ ಪೇಷಂಟನ್ನು ನಾವು ಜೀವಂತವಾಗಿ ಕರ್ಕೊಂಡು ಹೋಗ್ಬೇಕು ಆಸ್ಪತ್ರೆಗೆ. ಈ ಡ್ರೈವರ್ ಏನು ಮಾಡ್ತಾರೆ, ಡೆಲಿವರಿ ಮಾಡಿಸ್ಕೊಳಕ್ಕಾಗತ್ತಾ?
ಹೌದು, ಡ್ರೈವರ್ ನೋಡಿ.
ಆದರೆ ಇವರು ಕಳಿಸುವಂಥ ಕೆಲಸವನ್ನು ಮಾಡ್ತಾರೆ, ಸಿಬ್ಬಂದಿ ಇಲ್ಲದೆ ಇರ್ತಕ್ಕಂಥದ್ದನ್ನು. ಇದನ್ನು ಕೂಡ ನಾವು ಸರ್ಕಾರದ ಗಮನಕ್ಕೆ ನೀವು ತಂದಿದ್ದೀರಾ, ನಾವು ಕೂಡ ನಿನ್ನೆ ತಂದಿದ್ದೀವಿ. ಮಾನ್ಯ ಆರೋಗ್ಯ ಸಚಿವರು ಕೂಡ ಬಹಳ ಸೌಮ್ಯದಿಂದ ಇದನ್ನು ಆಲಿಸಿದ್ದಾರೆ. ಇನ್ನು ತಮ್ಮ ಮುಂದೆ ಹೇಳೋದಂತಂದರೆ, ಇವರು ಮೀಟರ್, ಈಗ ಓಡೋಮೀಟರ್ ಅಂತ ಇರುತ್ತಲ್ಲ ಮೇಡಮ್, ಇವ್ರು ಹೆಂಗೆ ಮಾಡ್ತಾರೆ ಅಂದರೆ, ಇಲ್ಲಿ ವಿಕ್ಟೋರಿಯಾಯಿಂದ ನಿಮಾಣ ಶಿಫ್ಟ್ ಮಾಡಬೇಕು ಒಂದು ಪೇಷಂಟು ನಾಲ್ಕು ಕಿಲೋಮೀಟ್ರ್ ಆಗುತ್ತೆ ನಮ್ಮ ಅಂದಾಜು ಪ್ರಕಾರ. ಅದನ್ನು ಆರು ಕಿಲೋಮೀಟ್ರ್ ತೋರಿಸೋದು.
ಓಡೋಮೀಟ್ರಲ್ಲಿ ನೀವು ಬೇಕಾದ್ರೆ ಚೆಕ್ ಮಾಡಿಸ್ಬೋದು. ವಿಜಯನಗರ ಇದೆ, ಶಾಂತಿನಗರ, ಇಲ್ಲೇನು ಆಂಬುಲೆನ್ಸ್ ಇದೆ, ನೀವು ಬೇಕಾದರೆ ಚೆಕ್ ಮಾಡಿಸ್ಕೋಬೋದು. ಅವ್ರ ಜೊತೆ ಒಂದು ಇನ್ನೊಂದು ಆಂಬುಲ ನೀವು ಗಾಡಿ ತೊಗೊಂಡೋಗಿ ಅದನ್ನು ಮೀಟ್ರನ್ನ ಚೆಕ್ ಮಾಡ್ಕೊಂಡ್ರೆ ಇದು ನಾಲ್ಕು ಕಿಲೋಮೀಟ್ರ್ ಹೊಡಿತದೆ, ಆರು ಕಿಲೋಮೀಟ್ರ್ ಹೊಡಿತದೆ.
ಓ
ಅದರಲ್ಲಿ ಕೂಡ ಇವರು ದಂಧೆ ಮಾಡುವಂಥ ಕೆಲಸವನ್ನು ಮಾಡ್ತಾರೆ. ಇಷ್ಟೊಂದು ಪರಿಸ್ಥಿತಿ. ಮತ್ತು ಇನ್ನೊಂದಂದರೆ ಮೇಡಮ್, ಪೇಷಂಟ್ ಇಲ್ಲದೆ ಗಾಡಿ ಓಡಿಸೋದು,
ಇಲ್ಲ
ಹಾಂ,
ಪೇಷಂಟೇ ಇಲ್ಲ, ಸುಮ್ಮನೆ ಕೇಸ್ ತೊಗೊಳ್ಳೋದು, ಗಾಡಿ ಓಡಿಸೋದು. ಏನಂದರೆ ಇವತ್ತು ನೀನು ಡೇ ಆರು ಕೇಸ್ ಮಾಡಲೇಬೇಕಪ್ಪ, ಗೊತ್ತಿಲ್ಲ ನನಗೆ, ನೈಟ್ ನೀನು ಆರು ಕೇಸ್ ಮಾಡ್ಬೇಕು ಟಾರ್ಗೆಟು.
ಓ ಟಾರ್ಗೆಟು
ಅಂದರೆ ಎಷ್ಟು ಸಿಬ್ಬಂದಿಗಳು ಆ ಪೇಷಂಟ್ ಇಲ್ಲದೆ ಗಾಡಿ ಓಡಿಸಿರ್ತಕ್ಕಂಥದ್ದು ಕೂಡ ನಾವು ರೆಕಾರ್ಡ್ಸ್ತಿಲ್ಲ. ಪ್ರತಿಯೊಂದು ಡೀಟೇಲ್ಸ್ ಡೇಟ್ ವೈಸ್ ನಾನು ಹೋದ ಜೂನಿಂದ ತೊಗೊಂಡು ಬಂದಿದ್ದೇನೆ ಮೇಡಮ್.
ಅಲ್ಲ, ಒಟ್ಟಾರೆ ವ್ಯವಸ್ಥೆ ಯಾವ ಭಾಗನ ಉಳಿಸಿದ್ದಾರೆ ಅನ್ನೋದು ಈಗ ಪ್ರಶ್ನೆ ಆಗ್ತಾ ಇದೆ ನನಗೆ.
ಹಾಂ.
ನಾನು ನಿಮ್ಮ ಜೊತೆ ಚರ್ಚೆ ಮುಂದುವರಿಸ್ತೀನಿ. ಚಂದ್ರು ಈಗ ಬೆಂಗಳೂರಿಂದ ಕರೆ ಮಾಡಿದ್ದಾರೆ. ಎಸ್ ಚಂದ್ರು,
ಹಲೋ ಮೇಡಮ್.
ಹೇಳಿ.
ಹಲೋ.
ಚಂದ್ರು, ನನ್ನ ಧ್ವನಿ ಕೇಳ್ತಾ ಇದೆಯಾ ನಿಮ್ಗೆ?
ಹಾಂ, ಕೇಳ್ತಿದೆ ಮೇಡಮ್.
ಹೇಳಿ.
Madam, one nought eight ambulance phone ಮಾಡಿದ್ರೆ ಒನ್ not ಆಂಬುಲೆನ್ಸ್ಗೆ ಬರ್ತಾರೆ. ಬಂದಿದ ತಕ್ಷಣ ಏನು ಮಾಡ್ತಾರೆ ಅವರು, ಫೋರ್ ಫೈವ್ ಹಂಡ್ರೆಡಿಂದ ಫೋರ್ ಹಂಡ್ರೆಡ್ ರುಪೀಸ್ ಚಾರ್ಜ್ ಕೊಡ್ಬೇಕು ಫಸ್ಟು.
ಹ್ಮ್
ಅದು ಕೊಟ್ರೇ ಅವರು ಇಲ್ಲಿಂದ ವಿಕ್ಟೋರಿಯಾ ಹಾಸ್ಪಿಟಲ್ ಕರ್ಕೊ ಹೋಗೋದಂತೆ. ಒಂದು ಸರಿ ನಾನು ಆಲ್ರೆಡಿ ಫೋನ್ ಮಾಡಿ ಬರೋದಕ್ಕೆ ಕೊಡಲ್ಲ ಅಂದಿದ್ದು, ನಮಗೆ ಕೊಡಲ್ಲ ಹಂಗೆ ಹಿಂಗೆ, ಇಲ್ಲ ಕೊಡಲೇಬೇಕು ಹಂಗೆ ಹಿಂಗೆ, ನಮ್ಗೆ ಅಲ್ಲಿ ಸಂಬಳ ಕೊಡಲ್ಲ, ನಮ್ಗೆ ಇಲ್ಲಿಂದನೇ ಕೊಡೋದು ಹಿಂಗೆ ಹಿಂಗೆ ಅಂದ್ಬಿಟ್ಟು ತಿರ್ಗಿ ಫೋರ್ ಹಂಡ್ರೆಡ್ ರುಪೀಸ್ ಚಾರ್ಜ್ ಮಾಡ್ಬಿಟ್ಟು ಕರ್ಕೊಂಡು ಹೋಗಿದ್ದಾರೆ ಅವತ್ತು.
ಹ್ಮ್
ಸರಿ, ತಿರ್ಗಾ ಆಮೇಲೆ ವೆಯ್ಕ್ ಬೈಕ್ ಬಿಟ್ಟಿದ್ದಾರೆ ಆಂಬುಲೆನ್ಸ್ ಇದೆಲ್ಲ.
ಹ್ಮ್ ಹ್ಮ್
ನಾನೇ ಒಂದ್ಸರಿ ಕಣ್ಣಾರೆ ನೋಡಿದ್ದೀನಿ. ಅದು ಆಂಬುಲೆನ್ಸ್ ಯೂಸ್ ಮಾಡಲ್ಲ ಅವರು, ಪರ್ಸ್ನಲ್ ಯೂಸ್ ಯೂಸ್ ಮಾಡ್ತಾರೆ.
ಹ್ಮ್
ಇಲ್ಲಿ ನಾನು ಸರೌಂಡಿಂಗ್ ಒಂದು ಎರಡು ಎರಡು ಏರಿಯಾದಲ್ಲಿ ನೋಡಿದ್ದೀನಿ, ಪರ್ಸ್ನಲ್ ಯೂಸ್ ಮಾಡ್ತಾರೆ ಅದು ಬೈಕ್ ಆಂಬುಲೆನ್ಸು.
ಹ್ಮ್ ಹ್ಮ್ ಹ್ಮ್
ಅದು ಪರ್ಸ್ನಲ್ ಯೂಸ್ ಮಾಡ್ಕೊತಾರೆ ಸುಮಾರು.
ಓಕೆ,
ನಾನು ಆಲ್ಮೋಸ್ಟ್ ವಾಟ್ಸಪ್ಪಲ್ಲಿ ಸುಮಾರು ಟಿ ವಿ ನೈನ್ಗೆ, ಸುವರ್ಣ ನ್ಯೂಸ್ಗೆ ಫೋಟೋಸ್ ಸುಮಾರು ವಾಟ್ಸಪ್ಪಲ್ಲಿ ಕಳ್ಸಿದ್ದೀನಿ. ಯಾರೂ ಉಪಯೋಗ ಇಲ್ಲ ಸುಮಾರು.
ಎಸ್ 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 ನಿಮ್ಮ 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 ಎರಡು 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 ಪ್ರಶ್ನೆಗಳು ನಮಗೆ ಅರ್ಥವಾದವು. ಧನ್ಯವಾದ ಚಂದ್ರು ಸುವರ್ಣ ನ್ಯೂಸ್ನೊಂದಿಗೆ ಮಾತನಾಡೋದಕ್ಕೆ. ಅವ್ಯವಸ್ಥೆಯ ಆಗರ ನನಗೆ ಅರ್ಥ ಆಗದೆ ಇರುವಂಥದ್ದು ಅಂದ್ರೆ ಯಾವ ಭಾಗ ಉಳಿಸ್ಬಿಟ್ಟಿದ್ದಾರೆ ವಿಜಯಲಕ್ಷ್ಮಿ ಅವರೇ ಅಂತ. ಎಲ್ಲದರಲ್ಲೂ ಎಲ್ಲದರಲ್ಲೂ ಸಿಬ್ಬಂದಿ ಸಂಬಳದಲ್ಲಿ, ಸಿಬ್ಬಂದಿಗೆ ನೀಡಬೇಕಾದ ಸವಲತ್ತಿನಲ್ಲಿ, ರೋಗಿಗಳಿಗೆ ನೀಡಬೇಕಾದ ಸವಲತ್ತಿನಲ್ಲಿ, ಮೆಡಿಸಿನ್ನಲ್ಲಿ, ನೀರಿನಲ್ಲಿ, ಆಕ್ಸಿಜನ್ನಲ್ಲಿ,
ಅಂದರೆ ವಾಹನ, ನೀರಲ್ಲಿ, ವಾಹನದಲ್ಲಿ, ಟಯರಲ್ಲಿ, ಎಲ್ಲದರಲ್ಲೂ ಕೂಡ. ಅಂದರೆ ನಾನು ಅಲ್ಲಿ ಗ್ಯಾರೇಜಿಗೆ ಹೋದರೆ ಇವ್ರೇನಂತ ಗೊತ್ತು, ಮೂರು ನಾಲ್ಕು ಜಿಲ್ಲೆಯ ಅಷ್ಟೂ ವೆಹಿಕಲ್ಗಳ ಒಂದೇ ಗ್ಯಾರೇಜಿಗೆ ಕೊಡ್ತಾರೆ. ಯಾಕಂದರೆ ಕಮಿಷನ್ ದಂಧೆ ಅಲ್ಲಿ. ಏನಂದರೆ ನಾವು ಹೋಗಿ ನೋಡಿದ್ರೆ ಎಲ್ಲ ಕಡೆ ಅಲ್ಲಿ ಜಿ ಶಿವಮೊಗ್ಗದ ಗಾಡಿ ಬಂದಿದೆ, ಅಲ್ಲಿ ನೋಡಿದ್ರೆ ದಾವಣಗೆರೆ ಗಾಡಿ ಬಂದಿದೆ, ಹಾವೇರಿ ಗಾಡಿ ಬಂದಿದೆ, ಒಂದೇ ಇದಕ್ಕೆ. ಯಾಕೆ ದಾವಣಗೆರೆಯಲ್ಲಿ ಎಲ್ಲೂ ಇದೇ ಇಲ್ವಾ, ಅಥವಾ ನಿಮಗೆ ಶಿವಮೊಗ್ಗದಲ್ಲಿ ಇದೇ ಇಲ್ವಾ, ಗ್ಯಾರೇಜ್ಗಳೇ ಇಲ್ವಾ ಅಂದರೆ ಅಲ್ಲೂ ಕಮಿಷನ್ ದಂಧೆ.
ಹ್ಮ್
ನಾನು ಹೇಳ್ತೀನಿ, ಜಿ ವಿ ಕೆ ಸಂಸ್ಥೆಯ ಕರ್ತವ್ಯ ಏನು? ನಿರ್ವಹಣೆ ಮಾಡೋದಷ್ಟೇ. ಅವ್ರು ಒಂದು ರೂಪಾಯಿ ಇನ್ವೆಸ್ಟ್ ಮಾಡಿಲ್ಲ.
ಹ್ಮ್
ಆರಂಭದ ಎಲ್ಲವೂ ಕೂಡ ಸರ್ಕಾರವೇ ಕೊಡೋದು.
ಹ್ಮ್
ಇವರು ಸೇವೆ ಅಂತ ಮುಖವಾಡ ಹಾಕೊಂಡು ಬಂದವರು, ಜನರಿಗೆ ನಾವು ಸೇವೆ ಮಾಡ್ತೀವಿ, ನಮ್ಮ ಸ್ವಂತ ಇದರಿಂದ ನಾವು ಸೇವೆ ಮಾಡ್ತೀವಿ ಅಂತ ಸರ್ಕಾರದಿಂದ ಒಂದು ಈ ಒಂದು ವ್ಯವಸ್ಥೆನ ತಗೊಂಡು ಈ ರೀತಿ ಮೋಸ ಮಾಡ್ತಿದ್ದಾರೆ ಅಂದ್ರೆ ಸರ್ಕಾರ ಇವರನ್ನ ಸಹಿಸ್ಕೋಬೇಕಾ?
ಎಸ್
ನಾನೇನು ಹೇಳೋದಂದ್ರೆ, ಈಗ ಜಿಲ್ಲಾಧಿಕಾರಿಗಳಿಗೆ, ತಾಲೂಕು ಆರೋಗ್ಯಾಧಿಕಾರಿಗಳಿಗೆ ಈಗ ಒಂದು ನಿರ್ವ ಜವಾಬ್ದಾರಿನ ನಿರ್ವ ಕೊಟ್ಟಿದ್ದೀವಿ ಅಂತ ಹೇಳ್ತಿದ್ದಾರೆ. ಆದರೆ ನನ್ನ ಪ್ರಶ್ನೆ ಏನಂದ್ರೆ, ಸರ್ಕಾರಕ್ಕೆ ಈ ಸಂಸ್ಥೆನ ತಗೊಂಡು ಸರ್ಕಾರಕ್ಕೆ ಯಾಕೆ ನಡೆಸೋಕ್ಕಾಗಲ್ವಾ? ಯಾಕೆ ಸರ್ಕಾರ ನಡೆಸ್ತಿಲ್ಲ? ಈ ಪ್ರಶ್ನೆಗೆ ಉತ್ತರ ಸಿಗಬೇಕಾಗಿದೆ.
ಎಸ್, ಖಂಡಿತ.
ಈಗ ಸರ್ಕಾರ ಇವರು ಸಚಿವರು ಕೊಟ್ಟಂತ ಏನೋ ಒಂದು ಸಲಹೆ ಸಲಹೆ ಇದೆ ಅಥವಾ ಒಂದು ಪರಿಹಾರ ಇದೆ, ಅದು ನನಗೆ ವರ್ಕೌಟ್. ಈ ಜೀವಿಕೆ ಸಂಸ್ಥೆ ಒಂದು ದುಡ್ಡಿನ ರುಚಿ ತಿಂದ ತಗೊಂಡಂಥವು ಮತ್ತೆ ದುಡ್ಡು ತಿನ್ನಲ್ಲ ಅಂತ ಯಾವ ಗ್ಯಾರಂಟಿ?